ನನ್ನ ವಿದ್ಯಾಭ್ಯಾಸ ಮುಗಿದು ವೃತ್ತಿಯಲ್ಲಿ ಡಾಕ್ಟರ್ ಆಗಿ ಜನಗಳ ಸೇವೆ ಮಾಡುವಂತಹ ಅವಕಾಶ ಸಿಕ್ಕಿದೆ. ಕಷ್ಟಪಟ್ಟು ಓದಿದರ ಫಲಕ್ಕೆ ತಕ್ಕ ಪ್ರತಿಫಲ ಸಿಕ್ಕಿದೆ. ನಾನು ಒಬ್ಬ ಅನಾಥ ಮಗುವಾಗಿ ಬೆಳೆದ್ರು ನಾನು ಈ ಮಟ್ಟಕ್ಕೆ ಬೆಳೆಯಲು ನನ್ನ ಆಶ್ರಯವನ್ನು ಕೊಟ್ಟು ಸ್ವಾಮೀಜಿಗಳಿಗೆ ಎಷ್ಟು ನಮಸ್ಕಾರ ಹಾಕಿದ್ರು ಸಾಲದು. ನಾನು ಒಬ್ಬ ಅನಾಥ ಮಗುವಾಗಿ ಸ್ವಾಮೀಜಿಯವರ ಆಶ್ರಮದ ಗೂಡನ್ನು ಸೇರಿ ನನಗೆ ಅನ್ನ, ನೀರು, ಬಟ್ಟೆ ಎಲ್ಲ ಊಟವನ್ನು ಕೊಟ್ಟು ನನಗೆ ವಿದ್ಯಾರ್ಜನೆ ಮಾಡಿಸಿದ ಸ್ವಾಮಿಗಳಿಗೆ ಪಾದಪೂಜೆ ಮಾಡಬೇಕಾದ್ದು ನನ್ನ ಕರ್ತವ್ಯ. ಈಗ ಅಮೆರಿಕಕ್ಕೆ ಹೋಗಲು ಸರ್ಕಾರದಿಂದ ಉಚಿತ ಅವಕಾಶ ಸಿಕ್ಕಿದೆ. ನಾನು ಈ ಅವಕಾಶವನ್ನು ಬಳಸಿಕೊಂಡು ನನ್ನ ವೃತ್ತಿ ಪ್ರಾರಂಭ ಮಾಡ್ತೀನಿ.
ರಾಕೇಶ್, ಕಂಗ್ರ್ಯಾಚುಲೇಷನ್ಸ್. ನೀವು ಡಾಕ್ಟರ್ ಕೋರ್ಸ್ ಮುಗಿಸಿ ಹೆಚ್ಚಿನ ಪ್ರಾಕ್ಟೀಸ್ಗೋಸ್ಕರ ಅಮೆರಿಕಕ್ಕೆ ಹೋಗ್ತಿರೋ ಅನ್ನೋ ವಿಚಾರ ಪೇಪರ್ನಲ್ಲಿ ಓದ್ದೆ, ತುಂಬಾನೇ ಸಂತೋಷ ಆಯ್ತು.
ತುಂಬ thanks ಅಮೃತ. ನಿನ್ಗೆ ಹೇಳ್ಬೇಕು ಅಂತ ತುಂಬ ಹುಡ್ಕಾಡ್ದೆ, ಫೋನ್ ಮಾಡಿದರೆ ಸ್ವಿಚ್ ಆಫ್ ಇತ್ತು. ನೀವು ನಿಮ್ಮ ಅಣ್ಣನ ಮದುವೆಯಲ್ಲಿ ಬ್ಯುಸಿ ಇರ್ಬೇಕಂತ ನಾನೇ ಸುಮ್ಮನಾದೆ. ನಿಮ್ಮ ಅಣ್ಣನ ಮದುವೆಗೂ ಬರೋಕ್ಕಾಗಲಿಲ್ಲ, ಬೇಜಾರು ಮಾಡ್ಕೋಬೇಡಿ.
ಪರವಾಗಿಲ್ಲ ಬಿಡಿ.
ನಿಮ್ಮ ಅಣ್ಣನ ಮದುವೆಗೆ ಬಂದು ನಿಮ್ಮ ಕುಟುಂಬದವ್ರನ್ನೆಲ್ಲ ನೋಡಬೇಕು ಅನ್ನೋ ಆಸೆ ನನಗೂ ಇತ್ತು.
ಹೋಗ್ಲಿ ಬಿಡಿ, ನೀವು ಕೂಡ ತುಂಬಾ ಬ್ಯುಸಿ ಆಗಿದ್ರಿ ಅಲ್ವಾ, ಅದಕ್ಕೆ ನಾನು ನಿಮ್ಮನ್ನ ಜಾಸ್ತಿ ಫೋರ್ಸ್ ಮಾಡ್ಲಿಲ್ಲ. ನೋಡಿ, ನೀವು ಆದಷ್ಟು ಬೇಗ ನಿಮ್ ಕೆಲಸನ ಮುಗಿಸ್ಕೊಂಡು ವಾಪಸ್ ಬಂದ್ಬಿಡಿ. ಆಮೇಲಿಂದ ನಾನೇ ನಮ್ಮೂರ್ಗೆ ನಿಮ್ಮನ್ನ ಕರ್ಕೊಂಡೋಗಿ ನಮ್ಮಪ್ಪ, ಅಣ್ಣ, ಅಕ್ಕೆ ಎಲ್ಲರೂ ನಿಮ್ಗೆ ಪರಿಚಯ ಮಾಡಿಸ್ಕೊಡ್ತೀನಿ.
ಅಮೃತ, ಅಷ್ಟಾದರೆ ಸಾಲದು. ನಿಮ್ಮ ಮನೆಗೆ ಬಂದ ಮೇಲೆ 3 ದಿನ ಅಲ್ಲೇ ಇದ್ದು ಹೋಳಿಗೆ ಒಬ್ಬಟ್ಟು ಊಟ ಮಾಡಿ ನಿಮ್ಮ ಕೆಂಪೈನುಡಿನೆಲ್ಲ ಸುತ್ಕೊಂಡಿರ್ಬೇಕು ಅನ್ನೋದೇ ನನ್ನ ಆಸೆ.
ಅದಕ್ಕಿಂತ ಸೌಭಾಗ್ಯ ಇನ್ನೇನಿದೆ? ಅತಿಥಿ ದೇವೋಭವ ಅಂತ ಹೇಳ್ತಾರಲ್ಲ. ನೋಡಿ, ಮೊದಲು ನಿಮ್ ಕೋರ್ಸ್ನ ಮುಗಿಸ್ಕೊಂಡು ಈ ತಾಯಿ ನಾಡ್ಗೆ ಮರಳಿ ಬನ್ನಿ, ಆಮೇಲಿಂದ ನಮ್ಮೂರು ಕರ್ಕೊಂಡು ಹೋಗ್ತೀನಿ.
ತುಂಬ ಸಂತೋಷ ಅಮೃತ, ನಿನ್ನ ಮಾತು ನನ್ನ ಮನ ಮುಟ್ಟಿದ್ದು. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಗೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೆನ್ನಬೇಕು ಎಂಬ ಕವಿಯ ವಾಣಿಯಂತೆ ನಿನ್ನ ಒಂದೊಂದು ಮಾತುಗಳನ್ನು ಕೇಳ್ತಾ ಇದ್ರೆ ಕೇಳ್ತಾ ಇರ್ಬೇಕು ಅಂತ ಅನ್ಸುತ್ತೆ. ಅಂದಾಗೆ ಅಮೃತ, ನಿಮ್ಮ ಹತ್ರ ಒಂದು ಮುಖ್ಯವಾದ ವಿಚಾರ ಮಾತಾಡಬೇಕಿತ್ತು. ಇರಲಿ, ನಾನು ಬಂದು ಹೇಳುವವರೆಗೆ ನೀನು ಕಾಯಬೇಕು.
ನೋಡಿ, ಮನ್ಸಲ್ಲಿ ಯಾವ್ದಾದ್ರು ಒಂದು ವಿಚಾರ ಬಂದ್ರೆ ಅದನ್ನ ಮನ್ಸಲ್ಲೇ ಇಟ್ಕೊಂಡಿರ್ಬಾರ್ದು. ಅದನ್ನ ಯಾರ್ಗ್ ಹೇಳ್ಬೇಕು ಅನ್ಸುತ್ತೋ ಹಾಗೆ ಹೇಳ್ಬಿಡ್ಬೇಕು. ಅದೇನಂತ ಹೇಳಿ ರಾಕೇಶ್.
ಅಮೃತ, ಅದು ರಹಸ್ಯವಾದ ಮಾತು. ನಾನು ಬಂದು ಹೇಳುವವರೆಗೆ ನೀನು ಕಾಯಬೇಕು ಅಷ್ಟೇ.
ನೀವೇನೋ ರಹಸ್ಯವಾದ ವಿಚಾರ ಅಂತ ಹೇಳಿ ಹೊರಟೋಗ್ತೀರಾ, ಆದ್ರೆ ಆ ವಿಚಾರ ಏನು ಅಂತ ನನ್ನ ಮನಸ್ಸಿನಲ್ಲಿ ಚಿತ್ರಹಿಂಸೆ ಕೊಡ್ತಾ ಇರುತ್ತೆ. ಪ್ಲೀಸ್, ಅದೇನು ಅಂತ ಹೇಳಿ.
ಅಮೃತ, ಹೇಳ್ತೀನಿ, ಆದರೆ ನೀನು ಬೇಜಾರು ಮಾಡ್ಕೋಬಾರ್ದು. ಯಾಕೆ ಅಂದರೆ ನನ್ನ ಮನಸ್ಸಿನ ಭಾವನೆಗಳು ನಿನಗೆ ತುಂಬ ನೋವು ಕೊಡ್ಬೋದು, ಇಲ್ಲ ತುಂಬ ಖುಷಿ ಕೊಡ್ಬೋದು. ನನ್ನ ಹೃದಯದ ತೊಳಲಾಟ ತಿಳಿಸುವ ಸಮಯ ಒದಗಿ ಬಂದಿದೆ ಅನ್ಕೋತೀನಿ.
ನೋಡಿ, ನೀವು ವಿಶಾಲ ಹೃದಯದವರು. ನಿಮ್ ಗುಣ ನಡತೆ ಎಂಥದ್ದು ಅಂತ ನನಗೆ ಚೆನ್ನಾಗಿ ಗೊತ್ತು. ನನ್ನ ಮನಸ್ಸಿಗೆ ನೋವಾಗುವಂತ ವಿಚಾರನ ನೀವೇನು ಹೇಳಲ್ಲ. ಒಂದ್ ವೇಳೆ ಆ ವಿಚಾರದಲ್ಲಿ ಏನಾದ್ರೂ ನನ್ಗಿಷ್ಟ ಆಗೋದಿದ್ರೆ ಸರಿ ಅಂತ ಒಪ್ಕೋತೀನಿ, ಗೌರವಿಸ್ತೀನಿ. ಇಲ್ಲ ಅಂದ್ರೆ ಬೇಡ ಅಂತ ಹೇಳ್ತೀನಿ. ಆ ವಿಷಯ ಏನು ಅಂತ ನೀವಿವಾಗ ಧೈರ್ಯವಾಗಿ ಹೇಳಿ.
ಅಮೃತ, ನಾನು ನಿನ್ನ ತುಂಬ ಇಷ್ಟಪಡ್ತಾ ಇದ್ದೀನಿ, ನಾನು ನಿನ್ನ ತುಂಬ ಪ್ರೀತಿಸ್ತಾ ಇದ್ದೀನಿ. ನಿನ್ಗೋಸ್ಕರ ಈ ಹೃದಯನ ಖಾಲಿ ಇಟ್ಕೊಂಡು ನಿನ್ನ ಪ್ರೀತಿಗಾಗಿ ಹಂಬಲಿಸ್ತಾ ಇದ್ದೀನಿ. ನೀ ನನ್ನ ಪ್ರೀತಿಸ್ತೀಯ ಅಲ್ವಾ?
ನೋಡಿ ರಾಕೇಶ್, ನೀವು ಮುಗ್ಧ ಜೀವಿ, ಆದರ್ಶವಾದಿಗಳು. ನಿಮ್ಮಂಥವ್ರನ್ನ ಎಂಥ ಹೆಣ್ಣಾದ್ರೂ ಸುಲಭವಾಗಿ ಒಪ್ಕೋತಾಳೆ. ಆದ್ರೆ ನನ್ನ ಮನ್ಸ್ಕೊಡೋದಕ್ಕೆ ನನ್ಗಿಷ್ಟ ಇಲ್ಲ. ನಾವಿಬ್ರು ಇಷ್ಟು ದಿವಸ ಹೇಗೆ ಸ್ನೇಹಿತರಾಗಿದ್ವೋ ಇನ್ಮುಂದೆ ಕೂಡ ಹಾಗೆ ಸ್ನೇಹಿತರಾಗಿ ಇದ್ಬೇಡ. ದಯವಿಟ್ಟು ನನಗೆ ಬಲವಂತ ಮಾಡಬೇಡಿ.
ಅಮೃತ, ಹಾಗೆಲ್ಲ ಮಾತಾಡ್ಬೇಡ. ನಿನ್ನನ್ನು ಬಿಟ್ಟಿರೋ ಶಕ್ತಿ ನನಗಿಲ್ಲ. ನೀ ನನ್ನ ಪ್ರೀತಿಯ ಆರಾಧ್ಯ ದೇವತೆ. ನನ್ನ ಮನಸ್ಸು ತುಂಬ ತುಂಬಿಕೊಂಡಿದ್ದೀರಾ, ನನ್ನ ಮನಸ್ಸು ತುಂಬ ನೀವೇ ಇದ್ದೀರಾ. ನನ್ನ ಪ್ರೀತಿ ನಿರ್ಮಲವಾದ ಪ್ರೀತಿ. ಈ ಪ್ರೀತಿ ಯಾವುದೇ ಕಪಟ ಮೋಸವಿಲ್ಲ. ನನ್ನನ್ನು ನಂಬಿ ನನ್ನ ಪ್ರೀತಿಗೆ ಜೀವ ಕೊಡು ಅಮೃತ, ಜೀವ ಕೊಡು.
ಪ್ಲೀಸ್ ರಾಕೇಶ್, ದಯವಿಟ್ಟು ನನ್ನ ಅರ್ಥ ಮಾಡ್ಕೊಳ್ಳಿ. ನೋಡಿ, ನನ್ನ ತಂದೆ ಹತ್ತೂರಿನ ಗಣ್ಯ ವ್ಯಕ್ತಿ. ಹೀಗಿರ್ಬೇಕಾದ್ರೆ ನಾನು ಈ ಪ್ರೀತಿ ಪ್ರೇಮ ಅಂತ ಮಾಡ್ಕೊಂಡು ಓಡೋಗಿ ನನ್ನ ತಂದೆ ಪಡ್ಕೊ ಬಂದಿರೋ ಘನತೆ ಗೌರವಕ್ಕೆ ಮಸಿ ಬಳಿಬೇಕು ಅಂತೀರಾ? ಇಲ್ಲ ಇಲ್ಲ, ಅದು ಮಾತ್ರ ನನ್ನ ಕೈಯಿಂದ ಸಾಧ್ಯನೇ ಇಲ್ಲ.
ಅಷ್ಟೇ. ಅಷ್ಟೇ ತಾನೇ, ನಾನು ನಿಮ್ಮ ಕುಟುಂಬದ ಹತ್ತಿರ ಭೀಮಯ್ಯನ ಮೊಮ್ಮಗನ ಮುಖಾಂತರ ಮಾತನಾಡಿಸಿ ನಾವು ಮದುವೆ ಆಗುವ. ನಿಮ್ಮ ತಂದೆಗೆ ಮದುವೆಗೆ ಒಪ್ಸಬಾರ ನಂದು ಸರಿ ತಾನೆ?
ಹಾಗಾದ್ರೆ ಈ ಮದ್ವೆಗೆ ನನ್ನ ತಂದೆ ಅಣ್ಣಂದ್ರು ಎಲ್ರೂ ಒಪ್ಕೋತಾರೆ ಅಂತ ಹೇಳ್ತೀರಾ?
ಖಂಡಿತ ಒಪ್ಕೋತಾರೆ ಅಮೃತ. ನೀ ನನ್ನ ಪ್ರೀತಿನೂ ಒಪ್ಕೋ ಸರಿನಾ?
ನಿಮ್ ಪ್ರೀತಿ ನನಗ್ ಸಿಗ್ತಾ ಇದೆಯಲ್ಲ, ನಿಜವಾಗ್ಲೂ ನಾನೇ ಭಾಗ್ಯಶಾಲಿ. I love you Rakesh.
I love you Amrutha, I love you.